ದಲಿತರಿಗೆ ಇಷ್ಟು ಅನ್ಯಾಯ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ಕಣ್ಣು ಮುಚ್ಕೊಳ್ತಿದ್ದೀರಾ? ಪರಮೇಶ್ ಅವರೇ, ಖರ್ಗೆ ಅವರೇ, ಮಹದೇವಪ್ಪನವ್ರೆ, ನೀವೇ ಹೇಳಿದ್ರಲ್ರಿ. ಓ ಮಹದೇವಪ್ಪನವ್ರೆ, ನೀವೇ ಹೇಳಿದ್ರಿ ಅಸೆಂಬ್ಲಿನಲ್ಲಿ, ಹೌದು ಹೌದು S C P T S P ಹಣವನ್ನ ವರ್ಗಾವಣೆ ಮಾಡ್ಕೊಂಡಿದ್ದೀವಿ ನಿಜ ಅಂತಕ್ಕಂಥ ಮಾತನ್ನ ನೇರವಾಗಿ ನೀವೇ ಒಪ್ಕೊಂಡಿದ್ದೀರಿ ಮಹದೇವಪ್ಪನವರೇ. ಆದ್ರೆ ಕಾಂಗ್ ನಿಮ್ ಸರ್ಕಾರದ ನೀತಿಯನ್ನ ಧೋರಣೆಯನ್ನ ಯಾಕೆ ಖಂಡಿಸ್ತಾ ಇಲ್ಲ ನೀವು ಅಂತಕ್ಕಂಥದ್ನ ಮಹದೇವಪ್ಪ ಅವ್ರಿಗೆ ಇವತ್ತು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ನಮ್ಮ ಮರಿ ಖರ್ಗೆ ಒಬ್ರೊಬ್ರು ಅವ್ರೆ, ಅಸೆಂಬ್ಲಿಲಾದ್ರೂ ಅವರೇ ಎತ್ತಳದೆ, ಕ್ಯಾಬಿನೆಟ್ ಅಲ್ಲೂ ಅವ್ರದೇ ವಾಯ್ಸು, ರಾಜ್ಯದಲ್ಲೂ ಅವ್ರದೇ ವಾಯ್ಸು, ಡೆಲ್ಲಿನಲ್ಲೂ ಅವ್ರ ಅಪ್ಪಂದೇ ವಾಯ್ಸು. ಏನ್ ಮಾಡಿದ್ರಪ್ಪ ದಲಿತರಿಗೆ ಖರ್ಗೆ ಅವರೇ, ಮರಿ ಖರ್ಗೆ ಅವರೇ, ಏನ್ ಮಾಡ್ತಾ ಇದ್ದೀರಿ? ನಿಮ್ಗೊಂದ್ ಸೀಟ್ ಕೊಡ್ದೆ ಪಕ್ಕ ಕೂರಿಸ್ತಾರ ನಿಮ್ನ ಖರ್ಗೆಜಿ ಅವರೇ. ನಮ್ಮ ನಾಯಕರು ನೀವು, ದಲಿತರ ನಾಯಕರು. ಕಾಂಗ್ರೆಸ್ನವರು ನಿಮ್ಗೆ ಅಲ್ಲ, ನಿಮ್ಗೆ ಅನ್ಯಾಯ ಮೋಸ ಮಾಡಿದ್ರೆ, ನಿಮ್ಗೆ ಅಪಮಾನ ಆದ್ರೆ ನಮಗೂ ಕೂಡ ಅಪಮಾನ ಆಗುತ್ತೆ ಅನ್ನೋದನ್ನ ಖರ್ಗೆಜಿ ಅವರೇ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ. ಈ ಸಮಾಜಕ್ಕೆ ಅನ್ಯಾಯ ಆಗುತ್ತೆ, ಈ ಸಮಾಜಕ್ಕೆ ಅಪಮಾನ ಆದ್ರೆ, ನಿಮ್ಗೆ ಅಪಮಾನ ಆದ್ರೆ ಈ ಸಮಾಜಕ್ಕೆ ಅಪಮಾನ ಆಗುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು ಖರ್ಗೆಜಿ ಅವರೇ. ಪಾಪ ಮರಿ ಖರ್ಗೆ ಅವರು ಏನು ಈ ದಲಿತರ ಪರವಾಗಿ ನಮ್ ಸಿದ್ಲಿಂಗಯ್ಯನವ್ರು ಹೇಳ್ತಿದ್ರು. ಸಿದ್ಲಿಂಗಯ್ಯನವ್ರು ಬರೆಯೋ ಸಾಹಿತ್ಯಕ್ಕೂ ಬಸಲಿಂಗಪ್ಪ ಅವ್ರ ಮಗ ಬರೆಯೋ ಸಾಹಿತ್ಯಕ್ಕೂ ವ್ಯತ್ಯಾಸ ಇದೆ ಅಂತ. ಬಸಲಿಂಗಪ್ಪ ಅವರು ಬರೋ ಸಾಹಿತ್ಯ, ಸಿದ್ಲಿಂಗಯ್ಯನವ್ರು ಬರೆಯೋ ಸಾಹಿತ್ಯ ಅಂತರಾಳದಿಂದ ಬರ್ತಕ್ಕಂಥ, ಬಡತನದಿಂದ ಬೆಂದು ನೊಂದು ಬರ್ದಿರ್ತಕ್ಕಂಥ ಸಾಹಿತ್ಯ, ಹೋರಾಟ ಅಂತಕ್ಕಂಥ ಮಾತನ್ನ ಸಿದ್ಲಿಂಗಯ್ಯನವ್ರು ಹೇಳ್ತಾ ಇದ್ರು. ಆದ್ರೆ ಬಸಲಿಂಗಪ್ಪ ಅವ್ರ ಮಗ ಬರೀತಕ್ಕಂಥ ಸಾಹಿತ್ಯ ಆಗ್ಲಿ, ಸಿದ್ಲಿಂಗಯ್ಯನವ್ರ ಮಗ ಬರೀತಕ್ಕಂಥ ಸಾಹಿತ್ಯ ಆಗ್ಲಿ, ಅದು ನಿಜವಾದ ಅಂತರಾಳದ ನೋವಿನ ಸಾಹಿತ್ಯ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಸಿದ್ಲಿಂಗಯ್ಯನವ್ರು ಹೇಳಿದ್ದಾರೆ. ಹಂಗಾಗಿ ಇವತ್ತು ಖರ್ಗೆ ಅವರು ಹೋರಾಟನ ಬೇರೆ, ಖರ್ಗೆ ಅವರು ನೋವೇ ಬೇರೆ. ಇವತ್ತು ಪ್ರಿಯಾಂಕ ಖರ್ಗೆ ಅವರೇ ನಿಮ್ಮ ಸಂಸ್ಕೃತಿನೇ ಬೇರೆ, ನಿಮ್ಮ ದಲಿತ ಹೋರಾಟನೇ ಬೇರೆ. ಇವತ್ತು ನಿಮ್ಮ ಮನಸ್ಸಿನಿಂದ ಅಂತರಾಳದಿಂದ ಹೋರಾಟ ಮಾಡ್ತಕ್ಕಂಥದ್ದು ಕಲ್ತ್ಕೊಳ್ಳಿ. ನೀವಿನ್ನೂ ಕಲಿಬೇಕಾದ್ದು ಇವತ್ತು ಪ್ರಿಯಾಂಕ ಖರ್ಗೆ ಅವರೇ ಬಹಳಷ್ಟಿದೆ. ನಲವತ್ತೆರಡು ಸಾವಿರ ಕೋಟಿ ಇವತ್ತು ದಲಿತರ ಹಣವನ್ನು ನುಂಗಿರ್ತಕ್ಕಂಥ ನೀವು ವಾಪಸ್ ಕೊಡಿ ಅಂತಕ್ಕಂಥದ್ನ ಈ ವೇದಿಕೆ ಮೇಲೆ ನಾವು ಒತ್ತಾಯ ಮಾಡ್ತಾ, ಇವತ್ತು ಏನು ಸಾಕಪ್ಪ ಸಾಕು ಈ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಸ್ಲೋಗನ್ ಅಲ್ಲಿ ಇವತ್ತು ನಾವೆಲ್ಲ ಸೇರಿ ಹೋರಾಟ ಮಾಡ್ತಾ ಇದ್ದೇವೆ. ದಲಿತರಿಗೆ ಆಗಿರ್ತಕ್ಕಂಥ ಮೋಸ ಅನ್ಯಾಯವನ್ನ ಕೂಡಲೇ ಸರಿ ಮಾಡ್ಬೇಕು, ಕೂಡಲೇ ಕುರ್ಚಿ ಬಿಟ್ಟು ಕೆಳಗಡೆ ಎಳಿಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಅನ್ನ ನಾನು ಇವತ್ತು ಒತ್ತಾಯ ಮಾಡ್ತಾ ಇದ್ದೇನೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.